ನಮಸ್ತೆ. ಪ್ರತಿಭಟನೆ ಉದ್ದೇಶ ಏನು ಸರ್?
ಬಿಳಿ ಸುಳಿ ರೋಗ, ಸೈನಿಕ ಹುಳು ಮತ್ತೆ ಕಳಪೆ ಬಿತ್ತನೆ ಬೀಜ ಮೆಕ್ಕೆಜೋಳಕ್ಕೆ ಬಾಧಿಸ್ತಾ ಇರೋಂಥದ್ದು. ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ಜೆ ಡಿ ಅವರು ಮೀಟಿಂಗ್ ಕರೆದಿದ್ರು. ಮೀಟಿಂಗ್ ಕರೆದು ಈ ವಿಚಾರವಾಗಿ ಸಂಬಂಧಪಟ್ಟ ಕಂಪ್ನಿಯವರು, ವಿತರಕರು ಏನಿದ್ದಾರೆ ಅವ್ರನ್ನ ಕರೆಸಿ ಅದನ್ನ ಕನ್ಕ್ಲೂಡ್ ಮಾಡಿ ಅಂತಂದ್ರೆ ಸಮಸ್ಯೆ ಹೇಳಿದ್ರು, ಅವರಿನ್ನೂ ಗಮನ ಹರಿಸಿಲ್ಲ. ಈಗಲೂ ಕೂಡ ಬಿಳಿ ಸುಳಿ ಬ ರೋಗ ಬಂದಿದಂತೆ ಇವರು ಮೈ ಮರ್ತು ಕೂತಿದ್ದಾರೆ. ಬಿತ್ತನೆ ಸಮಯದಾಗೆ ಡಿ ಎ ಪಿ ಗೊಬ್ಬರ ಇದು ಮಾಡಿದ್ರು, ಕೃತಕ ಅಭಾವ. ಈಗ ಯೂರಿಯಾ ಕೃತಕ ಅಭಾವ ಮಾಡ್ತಿದ್ದಾರೆ. ಎಲ್ಲ ಸಮಸ್ಯೆಗಳು ಆಲಿಸ್ತಾರೆ. ಜೆ ಡಿ ಮತ್ತೆ ಸಂಬಂಧಪಟ್ಟ ಎ ಡಿ ಅವರು ನಿರ್ಲಕ್ಷ್ಯ ತೋರ್ತಾ ಇವರು ಗಂಟೆಗೊಂದು ಕ- ಸಬೂಬು ಬೇಡ್ಕೊಂಡು ರೈತರ ಬಗ್ಗೆ ನಿರ್ಲಕ್ಷ್ಯ ವಹಿಸ್ಕೊಂಡು ಬೇಜವಾಬ್ದಾರಿ ತೋರ್ತಾ ಇದ್ದಾರೆ. ಅದಕ್ಕೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಆ, ಅನಿರ್ದಿಷ್ಟ ಅವಧಿ ಮುಂದುವರಿಬೇಕಾ, ಏನು ಮಾಡಬೇಕು ಅನ್ನೋದನ್ನ ಸಮರ್ಪಕವಾದ ಉತ್ತರ ಬಾರದೇ ಇದ್ರೆ ನಿರ್ಧಾರ ಮಾಡಬೇಕು ಅಂತೇಳಿ ಚಳುವಳಿ ಕೂತಿದ್ದೀವಿ.
ಆ ಭಾಗದಲ್ಲಿ ಇರ್ತಕ್ಕಂಥ ಜೋಳ ಏನಿದೆ ಸಂಪೂರ್ಣವಾಗಿ ನಾಶ ಆಗ್ತಿದೆ. ನೀವು ನೋಡ್ಬೋದು, ಬೆ- ಬಿಳಿ ಸುಳಿ ರೋಗ ಬಂದಿದೆ. ಮೇಯ್ನು ಅಗ್ರಿಕಲ್ಚರ್ ಅಲ್ಲಿ ಜೋಳ ಇಂದಾನೆ ಒಂದು ಹಸು ಹಾಲು ಕೊಡೋದ್ರಿಂದ ಹಿಡಿದು ಬೇಸಿಕ್ ನಮಗೆ ಜೋಳ ಹಾಲು ಕೊಡೋ ಜೋಳನು ಈ ತರ ಬಂದ್ರೆ ರೈತರು ಮಣ್ಣು ಅಂತ ತಿನ್ನೋದೊಂದು ಬಾಕಿ ಇದೆ. ಇದಕ್ಕೆ ಯಾರು ಹೊಣೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ಇವರು ಕಂಪ್ನಿಯವ್ರ ಜೊತೆ ಶಾಮೀಲಾಗಿದ್ದಾರೆ. ಕಳಪೆ ಬಿತ್ತನೆ ಕೊಡ್ತಾರೆ. ಒಂದ್ಸರಿ ಹುಳುದ ಔಷಧಿ ಹೊಡೀರಿ ಅಂತಾರೆ, ಇನ್ನೊಂದ್ಸರಿ ಅದು ಮೆಟಲ್ ಆಕ್ಸಿಲ್ಲು ಮ್ಯಾಂಕೋಜೆಬ್ಬು ಶುಂಠಾಲಿಕ್ಯೂಲ್ ಅದು ಅದನ್ನ ಜೋಳದ ಮೇಲೆ ಸಿಂಪರಣೆ ಮಾಡೋದು ಎರಡು ಬಾರಿ ಅಂದ್ರೆ ಹುಡುಗಾಟ ಮಾತಾ? ಎಲ್ಲಿಂದ ತರೋದು ರೈತರು ದುಡ್ಡನ್ನ? ರೈತರೊಟ್ಟಿಗೆ ಇವ್ರ ಪಾಲಿಗೆ ರೈತರು ಸತ್ತೋಗ್ಬಿಡ್ಬೇಕು. ಈ ಹಸಿರು ಶಾಲು ರೈತರು ಇಟ್ ಇಟ್ಕೊಂಡು ಅಧಿಕಾರಕ್ಕೆ ಬರ್ತಾರೆ ಎಲ್ಲರೂ. ಇದ್ರ ಬಗ್ಗೆ ಜನಪ್ರತಿನಿಧಿಗಳಾಗ್ಲಿ, ಸ್ಥಳೀಯರು ಹಾಗೂ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಯಾರಿದ್ದಾರೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಹೋರಾಟ, ಉಗ್ರವಾದ ಹೋರಾಟಕ್ಕೆ ಬ- ನಮಗೆ ಸಪೋರ್ಟ್ ಮಾಡ್ಬೇಕು ಅಂತೇಳಿ ಈ ಮುಖಾಂತರ ಎಲ್ಲಾ ರೈತ ಪರ ಮುಖಾಂತರ ನಾವು ಕೇಳ್ಕೊಳ್ತಾ ಇದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕಾರಣ ಬಿತ್ತನೆ ಬೀಜದ ಕಂಪ್ನಿಗಳು, ಸಂಬಂಧಪಟ್ಟ ಕೃಷಿ ಮಂತ್ರಿ ಮತ್ತು ಕೃಷಿ ಸಂಬಂಧಪಟ್ಟ ಅಧಿಕಾರಿಗಳು ಮೂಲ ಕಾರಣ ಇವರೇ. ಇವತ್ತು ಕಳಪೆ ಬಿತ್ತನೆ ಬೀಜ ಕೊಡ್ಲಿಕ್ಕೆ ಇವರೇ ಕಾರಣ. ಎಲ್ಲ ಬಿತ್ತನೆ ಕಂಪ್ನಿಗಳಿಗೆ ಶಾಮೀಲಾಗಿ ಇವತ್ತು ಈ ಕಂಪ್ನಿಗಳು ಏನು ಮಾಡ್ತೇವೆ ಅಂದರೆ ಪ್ಯಾಕೆಟ್ ಒಳಗಡೆ ಹುಳ ಉತ್ಪಾದನೆ ಮಾಡೋಂಥದ್ದನ್ನು ತಯಾರಿಸ್ತಾ ಇದ್ದಾರೆ. ಹಿಂದೆಲ್ಲ ನಾವು ಜೋಳ ಬೆಳೀತಿದ್ದು, ಮನೆಯದೇ ಒಳ್ಳೊಳ್ಳೆ ಮಾತೆ ಇಟ್ಕೊಂಡು ಅದನ್ನೇ ಬಿತ್ತಿ ಆ, ಬಿಚ್ಚಿ ಜೋಳ ಬಿಚ್ಚಿ ಬಿತ್ತನೆ ಮಾಡ್ತಿದ್ದು. ಆವಾಗ ಯಾಕೆ ರೋಗ ಬರ್ತಿರ್ಲಿಲ್ಲ? ಇವತ್ತು ಹೈಟೆಕ್ಕು ಆಳು ಮೂಳು ಅಂತ ಕೊಟ್ಟು ಇವತ್ತು ರೋಗ ಬರ್ಲಿಕ್ಕೆ ಕಾರಣ ಈ ಕಂಪ್ನಿ ಮತ್ತು ಕೃಷಿ ಸಚಿವರು ಮತ್ತು ಇಲಾಖೆಯವರೇ ಸಂಬಂಧಪಡ್ತಾರೆ.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ.
ಸಂತೋಷ ನಮ್ಮ ಆನಂದ. ಈ ಹಸಿರಿನ ಜೊತೆಗೆ, ಈ ಹಸಿರಿನ ಒಳಗೆ ಜೈ ಭೂಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಪೂರಮೆಯ ಜನುಮದಿನ. ಜೈ ಭೂಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಪೂರ್ಣಿಮೆಯ ಜನುಮದಿನ.
ಬೀಜ ಕೊಡ್ಬೇಕಂತ ಏನು ಕಲ್ಲಾಳ್ ಕೊಟ್ಟು ತಂದಿರ್ತಾರ ರೈತರುಗಳು.
ರೈತ ವಿರೋಧಿ ಕೃಷಿ ಮಂತ್ರಿಗೆ, ರೈತ ವಿರೋಧಿ ಸಿದ್ದರಾಮಯ್ಯಗೆ, ರೈತ ವಿರೋಧಿ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಕೃಷಿ ಅಧಿಕಾರಿಗಳಿಗೆ ಬೇಕೇ ಬೇಕು.